ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಅಮಿತಾಭ್ ಬಚ್ಚನ್ ಅವರ ಚಿತ್ರಜೀವನ ಯಾನವನ್ನು ಕುರಿತಂತೆ ಈಗಾಗಲೇ ಸಂಚಿಕೆಗಳು ನಿಮ್ಮ ಮುಂದೆ ಇದೆ. ಇವತ್ತು ಮತ್ತೊಂದು ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ನೋಡಿ, ಅಮಿತಾಭ್ ಬಚ್ಚನ್ ಅವರ ಚಿತ್ರಜೀವನದಲ್ಲಿ ಒಂದು ಮಹತ್ವದ ತಿರುವನ್ನು ನೀಡಿದವರು ಕನ್ನಡಿಗರಾದಂಥ ಎಸ್ ರಾಮನಾಥನ್ ಅವರು. ಅವರು ಬಾಂಬೆ ಟು ಗೋವಾ ಚಿತ್ರದಲ್ಲಿ ಒಂದು ಮಾಸ್ ಹೀರೋ ಆಗಿ ಅವರನ್ನು ಪರಿಚಯಿಸ್ತಾರೆ. ಅಲ್ಲಿಂದ ಮುಂದೆ ಅವರಿಗೆ ಜಂಜೀರ್ ಚಿತ್ರದ ಅವಕಾಶವೂ ಸಿಕ್ಕಿ ಅವರೊಬ್ಬ ಜನಪ್ರಿಯ ನಾಯಕರಾಗಿ ಬೆಳೆಯೋದಕ್ಕೆ ಅವಕಾಶ ಆಯಿತು ಅಂತ. ಆದರೆ ಅಮಿತಾಭ್ ಬಚ್ಚನ್ ಅವರ ಚಲನಚಿತ್ರಗಳನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಅಂತ ಒಂದು ಹಂತದಲ್ಲಿ ಗಲಾಟೆ ನಡೆದಿತ್ತು. ಅಮಿತಾಭ್ ಬಚ್ಚನ್ ಅವರನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ಒಂದು ಕೂಗು ಕೇಳಿ ಬಂದಿತ್ತು. ಕೊನೆಗೆ ಅಮಿತಾಭ್ ಬಚ್ಚನ್ ಅವರು ಕರ್ನಾಟಕಕ್ಕೆ ಬಂದು rajkumar ಅವರನ್ನು ಭೇಟಿ ಮಾಡಬೇಕಾಯಿತು, rajkumar ಅಭಿಮಾನಿಗಳ ಕ್ಷಮೆ ಕೇಳಬೇಕಾಯಿತು. ಹೀಗೆ ಅವರ ಚಿತ್ರಜೀವನದಲ್ಲೂ ಕೂಡ ಸಾಕಷ್ಟು ವಿವಾದಗಳಿದೆ. ವಿವಾದಗಳನ್ನೆಲ್ಲ ಮುಂದೆ ಹೇಳ್ತೀವಿ. ಈ ಕನ್ನಡ ನಾಡಿನಲ್ಲಿ ನಡೆದಂಥ ಅಮಿತಾಭ್ ಬಚ್ಚನ್ ಅವರ ಕುರಿತಾದ ಕೆಲವು ಘಟನೆಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ನಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲಿ. ಆ ದಿನಗಳಲ್ಲಿ ಇವತ್ತಿನ ಹಾಗೆ ಕಂಪ್ಯೂಟರ್ಗಳಾಗಲಿ ಅಥವಾ ಸಾಮಾಜಿಕ ಜಾಲತಾಣಗಳಾಗಲಿ ಇರಲಿಲ್ಲ. ಎಲ್ಲದಕ್ಕೂ ನಾವು ಟಿ ವಿಯನ್ನು ಅಥವಾ ಪತ್ರಿಕೆಗಳನ್ನೇ ನಂಬಿಕೊಂಡಿದ್ದಂಥ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ನಡೆದಂಥ ಅನೇಕ ಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ತಿರುಚಲ್ಪಟ್ಟು ಜನರ ಮುಂದೆ ತಂದಿರುವಂಥ ಬೇಕಾದಷ್ಟು ಉದಾಹರಣೆಗಳಿದೆ. ಇಲ್ಲಿ ಕೂಡ ಅಷ್ಟೆ, ಅಮಿತಾಭ್ ಬಚ್ಚನ್ ಅವರು rajkumar ಅವರನ್ನು ಮಿನಿ ಹಿಟ್ಲರ್ ಅಂತ ಕರೆದ್ರು ಅಂತ ಸುದ್ದಿಯಾಗುತ್ತೆ. ಆದರೆ ವಾಸ್ತವವಾಗಿ ಅದು ನಡೆದಿದ್ದು ಹಾಗಲ್ಲ. ಇಲ್ಲಿ ಬೇರೆ ಬೇರೆ ನಡೆದಂಥ ಕೆಲವು ಘಟನೆಗಳನ್ನು ಒಟ್ಟಾಗಿ ಸೇರಿಸಿ ಒಂದಕ್ಕೊಂದು ಕಲಸಿ ಮೇಲೋಗ್ರ ಮಾಡಲಾಗಿತ್ತು. ನೋಡಿ, ಮುಖ್ಯವಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರ ಮೇ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ rajkumar ಅವರ ನಾಯಕತ್ವದ ಒಂದು ಮಹತ್ವಾಕಾಂಕ್ಷೆಯ ಚಿತ್ರ ಹಾಲು ಜೇನು ಸಂತೋಷ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಅದಕ್ಕೆ ನಾಲ್ಕು ದಿನ ಮೊದಲೇ, ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರದಿಂದಲೇ ಟಿಕೆಟನ್ನು ಅಡ್ವಾನ್ಸ್ ಆಗಿ ಕೊಡಲಾಗತ್ತೆ ಅಂತ ಪ್ರಕಟಣೆಯನ್ನು ಕೊಡಲಾಗಿತ್ತು. ಆದರೆ ಇಪ್ಪತ್ತ್ಮೂರನೇ ತಾರೀಕು ಸಂಜೆಯೇ ಚಿತ್ರಪ್ರೇಮಿಗಳು ಚಿತ್ರಮಂದಿರದ ಹತ್ತಿರ ಗೇರಾಯಿಸ್ತಾರೆ, ಈಗಲೇ ಟಿಕೆಟ್ ಕೊಡಿ ಅಂತ ಹಠ ಮಾಡ್ತಾರೆ. ಒಂದಿಷ್ಟು ಗಲಭೆ ಕೂಡ ಆಗುತ್ತೆ, ಬಸ್ಸುಗಳಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ಯಾಕಾಯಿತು ಅಂದರೆ, ಆ ದಿನಗಳಲ್ಲಿ rajkumar ಅವರು ಗೋಕಾಕ್ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ಒಂದು ಕಾಲ. ಕನ್ನಡಿಗರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಒಂದು ಕೆಚ್ಚು ಮೂಡಿದ್ದಂಥ ಕಾಲ. ಅಂಥ ಹೊತ್ತಿನಲ್ಲಿ ಒಂದಿಷ್ಟು ಗಲಾಟೆ ನಡೆಯುತ್ತೆ. ಕೊನೆಗೆ ಪೊಲೀಸರ ಸಹಾಯದಿಂದ ಗುಂಪನ್ನೆಲ್ಲ ಚದುರಿಸಿ ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಟಿಕೆಟನ್ನು ಕೊಡ್ತಾರೆ. ಇದೇ ಚಿತ್ರಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಘಟನೆ ಅಂದರೆ, ಹಾಲುಜೇನು ಚಿತ್ರವನ್ನು ಸಂತೋಷ್ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಿದ್ರೆ ಅಭಿಮಾನಿಗಳು ಮೊದಲನೇ ದಿವಸ ಸ್ಕ್ರೀನ್ ಹತ್ರ ಬರೋದು, ಆರತಿ ಬೆಳಗೋದು rajkumar ಅವರಿಗೆ, ಜೊತೆಗೆ ಚಿಲ್ಲರೆಯನ್ನು ಎರಚೋದು, ಭಾವಾತಿರೇಕದಿಂದ ಆಸನಗಳನ್ನು ಕಿತ್ತು ಹಾಕೋದು, ಒಂದಿಷ್ಟು ಗಲಾಟೆ ಮಾಡೋದು, ಒಟ್ಟಿನಲ್ಲಿ ಚಿತ್ರಮಂದಿರಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಚಿತ್ರಮಂದಿರದ ಮಾಲೀಕರಿಗೆ ಆ ಒಂದು ಚಿತ್ರವನ್ನು ಪ್ರದರ್ಶಿಸುವಂಥ ಒಂದು ಉಮೇದು ಏನೂ ಇರಲಿಲ್ಲ. ಅದೇ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಅವರ ನಮಕ್ ಹಲಾಲ್ ಚಿತ್ರವನ್ನು ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಆಗುತ್ತೆ. ಇದರಿಂದ rajkumar ಅಭಿಮಾನಿಗಳು ಕೆರಳ್ತಾರೆ, ನಮ್ಮ ನಾಯಕನ ಚಿತ್ರವನ್ನು ಯಾಕೆ ನೀವು ಬಿಡುಗಡೆ ಮಾಡಲ್ಲ ಅಂತ. ಕೊನೆಗೆ rajkumar ಅಭಿಮಾನಿ ಸಂಘದವರು ಹೋಗಿ ಸಂತೋಷ್ ಚಿತ್ರಮಂದಿರದ ಮಾಲೀಕರಿಗೆ ಒಂದು rajkumar ಅವರ ಭಾವಚಿತ್ರವನ್ನು ನೀವು ಬಾಲ್ಕನಿಯಲ್ಲಿ ನಮಗೆ ಹೊರಗಡೆ, ಚಿತ್ರಮಂದಿರದ ಹೊರಗಡೆ ಅದನ್ನು ಒಂದು ಅವಕಾಶ ಮಾಡಿಕೊಡಿ, ಅಲ್ಲಿ ಇಟ್ಟು ನಾವು ಅಲ್ಲಿಯೇ ಆರತಿಯನ್ನೆಲ್ಲ ಮಾಡ್ತೀವಿ, ನಾವು ಚಿತ್ರಮಂದಿರಕ್ಕೆ ಯಾವುದೇ ಒಂದು ಹಾನಿಯನ್ನು ಮಾಡಲ್ಲ ಅಂತ ಹೇಳಿದ ಮೇಲೆ ಅಲ್ಲಿ ಚಿತ್ರ ಬಿಡುಗಡೆಯಾಗಿದ್ದು. ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳೇ ಸಿಕ್ಕದೆ ಹಿಂದಿ, ತಮಿಳು, ತೆಲುಗು ಹೀಗೆ ಬೇರೆ ಬೇರೆ ಭಾಷೆಯ ಚಿತ್ರಗಳಿಗೆ ಚಿತ್ರಮಂದಿರಗಳನ್ನು ಮೀಸಲಾಗಿಡುವಂಥ ಒಂದು ಪ್ರವೃತ್ತಿ ಲಾಗಾಯತಿನಿಂದಲೂ ಇತ್ತು. ಅದಕ್ಕಾಗಿ ಕನ್ನಡ ಚಳುವಳಿಗಾರರು ಕಾಲ ಕಾಲಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ಹೋರಾಟ ಮಾಡಿದಾಗಲೆಲ್ಲ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ, ಮತ್ತೆ ಯಥಾ ಪ್ರಕಾರ ನಾಯಿ ಬಾಲ ಡೊಂಕು ಅಂತ ಅದೇ ರೀತಿಯಾಗಿ ಆಗಿದ್ದೂ ಇದೆ. ಆ ಕಾಲಘಟ್ಟದಲ್ಲಿ ಕೂಡ ಅಂಥದ್ದೇ ಒಂದು ಪರಿಸ್ಥಿತಿ ಇತ್ತು. ಹಾಗಾಗಿ ನಮ್ಮ ನಾಯಕನ ಚಿತ್ರಗಳಿಗೆ ಚಿತ್ರಮಂದಿರ ಕೊಡಲ್ಲ ಅಂತ ಹೇಳೋದು ಹೇಗೆ ಅಂತ ಹೇಳಿ ಅಭಿಮಾನಿಗಳು ಗಲಾಟೆ ಮಾಡಿದ್ದು. ಆದರೆ ಬೆಂಗಳೂರಿನಲ್ಲಿ ಹಿಂದಿ ಚಿತ್ರಗಳ ಬಿಡುಗಡೆಗೆ ಕನ್ನಡಿಗರು ತೊಂದರೆ ಕೊಡ್ತಾ ಇದ್ದಾರೆ, ಇದಕ್ಕೆ rajkumar ಅವರು ಕಾರಣ ಅನ್ನುವ ರೀತಿಯಲ್ಲಿ ಟ್ರೇಡ್ ಗೈಡ್ ಎನ್ನುವ ಒಂದು ಸಿನಿಮಾ ಪತ್ರಿಕೆ, ಮುಂಬೈನಲ್ಲಿ ಸ್ಕ್ರೀನ್ ಸಿನಿಮಾ ಪತ್ರಿಕೆಯ ರೀತಿಯಲ್ಲಿಯೇ ಒಂದು ಹೆಸರನ್ನು ಗಳಿಸಿದ್ದಂಥ ಪತ್ರಿಕೆ, ಆ ಪತ್ರಿಕೆಯಲ್ಲಿ rajkumar ಅವರು ಮಿನಿ ಹಿಟ್ಲರ್ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. rajkumar ಅಂದರೆ rajkumar ಹಾಗೂ ಅವರ ಕುಟುಂಬದವರು, ಅವರ ವಜ್ರೇಶ್ವರಿ ಸಂಸ್ಥೆ ಎಲ್ಲವನ್ನೂ ಗುರಿ ಮಾಡಿ ಅಲ್ಲಿ ಲೇಖನವನ್ನು ಬರೆಯಲಾಗಿತ್ತು. ಆದರೆ rajkumar ಅವರನ್ನು ಮಿನಿ ಹಿಟ್ಲರ್ ಅಂತ ಸಂಬೋಧನೆ ಮಾಡಿದ್ದು ಯಾರು ಅನ್ನೋದು ಮಾತ್ರ ಅಲ್ಲಿ ಸ್ಪಷ್ಟವಾಗಿ ಹೇಳಿರಲಿಲ್ಲ. ಆದರೆ ಅಮಿತಾಭ್ ಬಚ್ಚನ್ ಅವರೇ ಈ ಮಾತನ್ನು ಹೇಳಿದ್ದಾರೆ ಅಂತ ಬಾಯಿಂದ ಬಾಯಿಗೆ ಒಂದು ಸುದ್ದಿ ಹರಡುತ್ತೆ, ಗಾಳಿ ಮಾತು ಹರಡುತ್ತೆ, ಯಾರ್ಯಾರ್ದೋ ಹೆಸರು ಕೇಳಿ ಬರುತ್ತೆ. ಹಾಗಾಗಿ ಅಮಿತಾಭ್ ಬಚ್ಚನ್ ಅವರ ಚಿತ್ರಗಳನ್ನು ಕರ್ನಾಟಕದಲ್ಲಿ, ಮುಖ್ಯವಾಗಿ ಬೆಂಗಳೂರಿನಲ್ಲಿ ಬ್ಯಾನ್ ಮಾಡಬೇಕು ಅಂತ. ನೋಡಿ, rajkumar ಅವರನ್ನು ಮಿನಿ ಹಿಟ್ಲರ್ ಅಂತ ಕರೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಪತ್ರಿಕೆಯ ಉಪಸಂಪಾದಕರಾದ ಉದಯರಾಯ್ ಅವರು ಬೆಂಗಳೂರಿಗೆ ಬರ್ತಾರೆ, ಬಹಿರಂಗವಾಗಿ ಕ್ಷಮೆಯನ್ನು ಕೇಳ್ತಾರೆ. rajkumar ಅವರಲ್ಲಿ ಹಾಗೂ ಕನ್ನಡಿಗರಲ್ಲಿ, rajkumar ಅಭಿಮಾನಿ ಸಂಘದಲ್ಲಿ ಎಲ್ಲರಲ್ಲಿಯೂ ಕ್ಷಮೆಯನ್ನು ಕೇಳ್ತಾರೆ. ಅದಾದ ಮೇಲೆ ಪರಿಸ್ಥಿತಿ ತಿಳಿಯಾಗುತ್ತೆ, ಯಥಾ ಪ್ರಕಾರ ಚಿತ್ರಗಳು ಬಿಡುಗಡೆ ಆಗ್ತವೆ. ಇನ್ನು ಅಮಿತಾಭ್ ಬಚ್ಚನ್ ಅವರ ಚಿತ್ರಗಳನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ರಾಜ್ ಅಭಿಮಾನಿಗಳು ತಪ್ಪಾಗಿ ಅರ್ಥೈಸಿಕೊಂಡು ಅವರ ಚಿತ್ರಗಳ ಮೇಲೆ ಒಂದು ಬ್ಯಾನನ್ನು ಹೇರಿದಾಗ ಅದನ್ನು ತಿಳಿಗೊಳಿಸುವ ಸಲುವಾಗಿ ಅಮಿತಾಭ್ ಬಚ್ಚನ್ ಅವರೇ ಬೆಂಗಳೂರಿಗೆ ಬರ್ತಾರೆ. ಬಂದು rajkumar ಅವರನ್ನು ಭೇಟಿ ಮಾಡಿ ಒಂದು ಸೌಹಾರ್ದಯುತವಾಗಿ ಈ ಒಂದು ಪ್ರಕರಣವನ್ನು ಅಂತ್ಯಗೊಳಿಸ್ತಾರೆ. ಆದರೆ rajkumar ಅಂದರೆ ಯಾರ್ರೀ ಅಂತ ಅಮಿತಾಭ್ ಬಚ್ಚನ್ ಕೇಳಿದ್ರು ಅಂತ ಕೆಲವು ಪತ್ರಿಕೆಗಳಲ್ಲಿ ಬರೆದ್ರಲ್ಲ, ಅದು ಖಂಡಿತವಾಗಿಯೂ ಸುಳ್ಳು. ಯಾಕೆಂದರೆ rajkumar ಅವರು ಯಾರು ಅನ್ನೋದು ಅಮಿತಾಭ್ ಬಚ್ಚನ್ ಅವರಿಗೆ ಗೊತ್ತಿಲ್ಲದೆ ಇರಲಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಅವರು ಹೇಳಿದ್ದಾರೆ, rajkumar ಅವರೇನಾದರೂ ಹಿಂದಿ ಚಿತ್ರರಂಗದಲ್ಲಿ ಇದ್ದಿದ್ದಿದ್ರೆ ನಾವೆಲ್ಲ ಇವತ್ತು ಕೆಲಸವಿಲ್ಲದೆ ಇರಬೇಕಾಗಿತ್ತು ಅಂತ ಮುಕ್ತ ಕಂಠದಿಂದ rajkumar ಅವರ ಪ್ರತಿಭೆಯನ್ನು ಹೊಗಳಿದಂಥವರು ಅವರು. rajkumar ಅವರ ಕುಟುಂಬದ ಜೊತೆಗೆ ಅಮಿತಾಭ್ ಬಚ್ಚನ್ ಅವರಿಗೆ ತುಂಬ ಉತ್ತಮವಾದ ಸಂಬಂಧ ಇತ್ತು. ಆದರೆ ಈ ಒಂದೇ ಕಾಲಘಟ್ಟದಲ್ಲಿ rajkumar ಅವರು ಗೋಕಾಕ್ ಚಳುವಳಿಯಲ್ಲಿ ಮಂಚೂಣಿಯಲ್ಲಿದ್ದಾಗ ಹಾಲುಜೇನು ಚಿತ್ರ ಹಾಗೂ ನಮಕ್ ಹಲಾಲ್ ಚಿತ್ರದ ಬಿಡುಗಡೆಯ ಸಂದರ್ಭದಲ್ಲಿ ಈ ಎಲ್ಲ ಘಟನೆಗಳು ಕಲಸಿಕೊಂಡು ಒಂದಕ್ಕೊಂದು ಅಲ್ಲಿ ಅಮಿತಾಭ್ ಬಚ್ಚನ್ ಅವರು ಅದಕ್ಕೆ ಬಲಿಯಾಗಬೇಕಾಯಿತು. ಆದರೆ ಅವರೇ ಬಂದು rajkumar ಅವರ ಜೊತೆಯಲ್ಲಿ ಸೌಹಾರ್ದಯುತವಾಗಿ ಭೇಟಿ ಮಾಡಿದ ಮೇಲೆ ಎಲ್ಲವೂ ತಿಳಿಯಾಯಿತು. ನೋಡಿ, ಮುಂದೆ ಎಷ್ಟೋ ಸಂದರ್ಭಗಳಲ್ಲಿ ಅಮಿತಾಭ್ ಬಚ್ಚನ್ ಅವರು rajkumar ಅವರನ್ನು ನೇರವಾಗಿ ಭೇಟಿ ಮಾಡಿದ್ದಾರೆ. ಭಕ್ತ ಪ್ರಹ್ಲಾದ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ rajkumar ಅವರು ಹಿರಣ್ಯಕಶ್ಯಪನ ಒಂದು ಗೆಟಪ್ನಲ್ಲಿದ್ದಾಗಲೇ ಅಲ್ಲಿಗೆ ಅಮಿತಾಭ್ ಬಚ್ಚನ್ ಅವರು ಬಂದಿದ್ದು, ಅವರು ಭೇಟಿ ಮಾಡಿದ್ದು. rajkumar ಅವರ ಕೈಯಲ್ಲಿದ್ದಂಥ ಒಂದು ಗದೆಯನ್ನು ಎತ್ತೋದಕ್ಕೆ ಸಾಧ್ಯವಾಗದೇ ಇದ್ದಾಗ rajkumar ಅವರು ಅದನ್ನು ಎತ್ತಿ ತೋರಿಸಿದ್ದು, ಇದೆಲ್ಲ ಘಟನೆಗಳು ಆಗಿನ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಆ ಚಿತ್ರವನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಭಕ್ತ ಪ್ರಹ್ಲಾದ ಚಿತ್ರದ ಸಂದರ್ಭದಲ್ಲಿ rajkumar ಅವರ ಕುಟುಂಬದ ಕುಡಿ ಪುನೀತ್ rajkumar ಅವರು ಇನ್ನು ಹಾಲಿನ ಹಲ್ಲುಗಳು ಬೀಳದೇ ಇದ್ದಂಥ ಒಬ್ಬ ಬಾಲಕನಾಗಿದ್ದರು. ಅಲ್ಲಿ ಪ್ರಹ್ಲಾದನ ಪಾತ್ರವನ್ನು ಮಾಡಿದರು. ಅವತ್ತಿನಿಂದಲೂ ಅಮಿತಾಭ್ ಬಚ್ಚನ್ ಅಂದರೆ ಅವರಿಗೆ ಒಂದು ರೀತಿಯ ಅಭಿಮಾನ. ಮುಂದೆ ನೋಡಿ, ಅಮಿತಾಭ್ ಬಚ್ಚನ್ ಅವರು ದೇಶದ ಒಂದು ಯಶಸ್ವಿ T V show Kaun Banega Crorepati ಅದರ ಆ್ಯಂಕರ್ ಆಗಿ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅದು ಅನೇಕ ಸೀಸನ್ಗಳಲ್ಲಿ ಪ್ರಸಾರ ಆಗುತ್ತೆ. ಅದೇ ಕಾರ್ಯಕ್ರಮವನ್ನು ಕನ್ನಡದಲ್ಲಿ ಕನ್ನಡದ ಕೋಟ್ಯಾಧಿಪತಿ ಎನ್ನುವ ಹೆಸರಿನಲ್ಲಿ ಪ್ರಸಾರ ಮಾಡುವ ಒಂದು ನಿರ್ಧಾರ ಮಾಡಿದಾಗ ಅಲ್ಲಿ ಅಪ್ಪು ಅವರನ್ನು ಅದಕ್ಕಾಗಿ ಆರಿಸಲಾಗುತ್ತೆ. ಆ ಸಂದರ್ಭದಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರನ್ನು ಅಪ್ಪು ಅವರು ಭೇಟಿ ಮಾಡಿದ್ದಾರೆ. ಅವರಿಬ್ಬರೂ ಒಟ್ಟಿಗೆ ಇರುವಂಥ ಅನೇಕ ಚಿತ್ರಗಳನ್ನು ಕೂಡ ನಾವು ನೋಡಿದ್ದೀವಿ. ಅಮಿತಾಭ್ ಬಚ್ಚನ್ ಅವರ ಕರ್ನಾಟಕದ ಸಂಬಂಧ ಇಷ್ಟಕ್ಕೆ ಮುಗಿಲಿಲ್ಲ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಈಶ್ವರಿ ಪಿಕ್ಚರ್ಸ್ನವರು ಚಕ್ರವ್ಯೂಹ ಎನ್ನುವ ಒಂದು ಯಶಸ್ವಿ ಚಿತ್ರವನ್ನು ತೆರೆಗೆ ತರ್ತಾರೆ.
ಅಂಬರೀಷ್ ಅವರು ನಾಯಕರಾಗಿದ್ದ ಆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಮರುವರ್ಷ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈಶ್ವರಿ ಪ್ರೊಡಕ್ಷನ್ಸ್ನವರೇ ಈ ಚಿತ್ರವನ್ನು ಹಿಂದಿಯಲ್ಲಿ ಇನ್ಕ್ವಿಲಾಬ್ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಅಲ್ಲಿ ಅಮಿತಾಭ್ ಬಚ್ಚನ್ ಅವರು ಕನ್ನಡದಲ್ಲಿ ಅಂಬರೀಷ್ ಅವರು ಮಾಡಿದ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೆ ವಿ ರಾಜು ಅವರು ಟೈಗರ್ ಪ್ರಭಾಕರ್ ಅವರ ನಾಯಕತ್ವದಲ್ಲಿ ಬಂಧಮುಕ್ತ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತಂದಿರ್ತಾರೆ. ಆ ಚಿತ್ರವನ್ನು ಸಹ ಹಿಂದಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಂದ್ರಜೀತ್ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡಿದಾಗ ಅಲ್ಲಿ ಅಮಿತಾಭ್ ಬಚ್ಚನ್ ಅವರು ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಕೆ ವಿ ರಾಜು ಅವರೇ ಆ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಇನ್ನು ಬಾಂಬೆ ಟು ಗೋವಾ ಚಿತ್ರದಿಂದ ಅಮಿತಾಭ್ ಬಚ್ಚನ್ ಅವರಿಗೆ ಒಂದು ಹೊಸ ಇಮೇಜನ್ನು ಸೃಷ್ಟಿಸಿಕೊಟ್ಟಂಥ ಎಸ್ ರಾಮನಾಥನ್ ಅವರು ಕನ್ನಡದಲ್ಲಿ rajkumar ಅವರ ತ್ರಿಪಾತ್ರಾಭಿನಯದ ಒಂದು ಅದ್ಭುತವಾದ ಚಿತ್ರ ಶಂಕರ್ ಗುರು, ಆ ಚಿತ್ರವನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹಿಂದಿಯಲ್ಲಿ ಅಮಿತಾಭ್ ಬಚ್ಚನ್ ಅವರ ತ್ರಿಪಾತ್ರಾಭಿನಯದಲ್ಲಿ ತೆರೆಗೆ ತರ್ತಾರೆ ಮಹಾನ್ ಎನ್ನುವ ಹೆಸರಿನಲ್ಲಿ. ಅದನ್ನು ಎಸ್ ರಾಮನಾಥನ್ ಅವರೇ ನಿರ್ದೇಶನ ಮಾಡಿದ್ದು. ಆದರೆ ಈ ಯಾವುದೇ ಚಿತ್ರಗಳು ಮೂಲ ಕನ್ನಡದಲ್ಲಿ ಗಳಿಸಿದಂಥ ಯಶಸ್ಸನ್ನು ಅಮಿತಾಭ್ ಬಚ್ಚನ್ ಅವರ ಉಪಸ್ಥಿತಿ ಇದ್ದಾಗಲೂ ಸಹ ಹಿಂದಿಯಲ್ಲಿ ದಾಖಲಿಸಲಿಲ್ಲ ಅನ್ನೋದು ಇತಿಹಾಸ. ಇನ್ನು ಒಂದು ಸಂದರ್ಭದಲ್ಲಿ ಒಂದು ಚಿತ್ರದಲ್ಲಿ ಗೌರವ ಕಲಾವಿದರಾಗಿ ಅಮಿತಾಭ್ ಬಚ್ಚನ್ ಅವರು ಕನ್ನಡದಲ್ಲಿ ಕೂಡ ಅಭಿನಯಿಸಿರುವಂಥ ಒಂದು ನಿದರ್ಶನ ಕೂಡ ಇದೆ. ಅದು ಎರಡು ಸಾವಿರದ ಐದರಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ತೆರೆಗೆ ತಂದಂಥ ಅಮೃತಧಾರೆ ಚಿತ್ರ. ಆ ಚಿತ್ರದಲ್ಲಿ ಕ್ಯಾನ್ಸರ್ ಪೀಡಿತ ನಾಯಕಿ, ಆಕೆಯ ಬಯಕೆ ತನ್ನ ಅಭಿಮಾನಿ ನಟ ಅಮಿತಾಭ್ ಬಚ್ಚನ್ ಅವರನ್ನು ನೋಡಬೇಕು ಅನ್ನೋದು. ಅದಕ್ಕಾಗಿ ಆಕೆಯ ಪತಿ ಧ್ಯಾನ್ ಅವರು ಆಕೆಗೆ ಒಂದು ಸರ್ಪ್ರೈಸನ್ನು ಕೊಡುವ ರೀತಿಯಲ್ಲಿ ಅಮಿತಾಭ್ ಬಚ್ಚನ್ ಅವರ ಭೇಟಿ ಮಾಡಿಸ್ತಾರೆ. ಅಲ್ಲಿ ಅಮಿತಾಬ್ ಅವರೇ ತೆರೆಯ ಮೇಲೆ ಕಾಣಿಸ್ಕೊಳ್ತಾರೆ. ಈ ಚಿತ್ರ ಸಾಕಷ್ಟು ಯಶಸ್ಸನ್ನು ಕಂಡಂಥ ಒಂದು ಚಿತ್ರ. ಇನ್ನು rajkumar ಹಾಗೂ ಅಮಿತಾಭ್ ಬಚ್ಚನ್ ಅವರ ನಡುವಿನ ಒಡನಾಟದ ವಿಚಾರ ಇಷ್ಟಕ್ಕೆ ನಿಲ್ಲಲಿಲ್ಲ. ನೋಡಿ, ಕೂಲಿ ಚಿತ್ರದ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಅವರು rajkumar ಅವರನ್ನು ಪರಿಪರಿಯಾಗಿ ಕೇಳ್ಕೊತಾರೆ, ನೀವು ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ನಿರ್ವಹಣೆ ಮಾಡಬೇಕು ಅಂತ. ನಾನು ಕೂಲಿಯಾಗಿ ರೈಲ್ವೆ ಸ್ಟೇಷನ್ನಲ್ಲಿ ಬರ್ತೀನಿ, ನೀವು rajkumar ಆಗಿಯೇ ತೆರೆಯ ಮೇಲೆ ಕಾಣಿಸ್ಕೊಳ್ಳಿ, ನಿಮಗೆ ಯಾವುದೇ ಹಿಂದಿ ಭಾಷೆಯ ಸಂಭಾಷಣೆಯನ್ನು ನಾನು ಕೊಡಲ್ಲ, ನೀವು ಕನ್ನಡದಲ್ಲೇ ಮಾತಾಡಿ, rajkumar ಆಗಿಯೇ ಕಾಣಿಸ್ಕೊಳ್ಳಿ, ನಾನು ನಿಮ್ಮ ಲಗೇಜನ್ನು ಹೊತ್ಕೊಂಡು ಬರುವಂಥ ಕೂಲಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀನಿ ಅಂತ. ಎಷ್ಟೇ ಪರಿಯಾಗಿ ಕೇಳಿಕೊಂಡ್ರೂ ಸಹ rajkumar ಅವರು ಅದಕ್ಕೆ ಒಪ್ಪಲಿಲ್ಲ. ಯಾಕೆಂದರೆ ಆರಂಭದ ದಿನಗಳಲ್ಲಿ ತಮ್ಮ ಗುರುಗಳಿಗೆ ಗುರುದಕ್ಷಿಣೆಯ ರೂಪದಲ್ಲಿ ಅವರು ಕಾಳಹಸ್ತಿ ಮಹಾತ್ಯಂ ಚಿತ್ರದಲ್ಲಿ ತೆಲುಗು ಅವತರಣಿಕೆಯಲ್ಲಿ ಅಭಿನಯಿಸಿದ್ದನ್ನು ಬಿಟ್ಟರೆ ಮುಂದೆ ಯಾವತ್ತೂ ಅನ್ಯ ಭಾಷೆಯ ಚಿತ್ರಗಳಲ್ಲಿ ಅವರು ಕಾಣಿಸ್ಕೊಳ್ಳಿಲ್ಲ. ಅದಕ್ಕೆ ಕಾರಣ ಕೂಡ ಅಭಿಮಾನಿಗಳೇ. ಶಿವಾಜಿ ಚಿತ್ರಮಂದಿರದಲ್ಲಿ ಸೋದರಿ ಚಿತ್ರವನ್ನು ವೀಕ್ಷಣೆ ಮಾಡ್ತಾ ಇದ್ದಾಗ ಇಂಟರ್ವಲ್ನಲ್ಲಿ rajkumar ಅವರನ್ನು ನೋಡಿ ಅಭಿಮಾನಿಗಳು ಕೇಳ್ಕೊತಾರೆ, ಎರಡೇ ಚಿತ್ರಗಳಲ್ಲಿ ಅಭಿನಯಿಸಿದಂಥ ಕಲಾವಿದರನ್ನು ನೀವು ಯಾವತ್ತೂ ಕನ್ನಡವನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ. ಆ ಹೊತ್ತಿಗೆ ಕಾಳಹಸ್ತಿ ಮಹಾತ್ಯಂ ಬಿಡುಗಡೆ ಆಗಿದ್ದರಿಂದಾಗಿ ಆ ಮಾತನ್ನು ಅಭಿಮಾನಿಗಳು ಹೇಳ್ತಾರೆ. ಅದಕ್ಕೆ ಬೆಲೆ ಕೊಟ್ಟು rajkumar ಅವರು ಕನ್ನಡದಲ್ಲೇ ಉಳಿತಾರೆ. ಇಲ್ಲದೇ ಇದ್ದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಹೊತ್ತಿನಲ್ಲಿ ಕೂಲಿ ಚಿತ್ರ ಬಿಡುಗಡೆಯಾದ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಅವರ ಹವಾ ದೇಶದಲ್ಲಿ ಎಷ್ಟಿತ್ತು ಅಂದರೆ, ಯಾವುದೇ ಒಂದು ಪ್ರಾದೇಶಿಕ ಭಾಷೆಯ ಒಬ್ಬ ನಾಯಕ ನಟನಿಗೆ ಇಂಥದ್ದೊಂದು ಆಫರನ್ನು ಯಾರಾದರೂ ಕೊಟ್ಟರೆ ಖಂಡಿತವಾಗಿಯೂ ಅವರು ಅದನ್ನು ಬಿಡ್ತಾ ಇರಲಿಲ್ಲ. ಆದರೆ rajkumar ಅವರಿಗೆ ಅಮಿತಾಭ್ ಬಚ್ಚನ್ ಅವರಾಗಲಿ ರಾಷ್ಟ್ರೀಯ ಖ್ಯಾತಿಯಾಗಲಿ ಮುಖ್ಯವಾಗಲಿಲ್ಲ, ಕನ್ನಡವೇ ಮುಖ್ಯವಾಯಿತು, ಕನ್ನಡದ ನಿಷ್ಠೆ ಮುಖ್ಯವಾಯಿತು. ಅದಕ್ಕಾಗಿ ಅವರು ಆ ಒಂದು ಆಫರನ್ನು ನಿರಾಕರಣೆ ಮಾಡಿದ್ದಾರೆ. ಇನ್ನು ಇದೇ ಕೂಲಿ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ, ಒಂದು ಹೊಡೆದಾಟದ ಚಿತ್ರೀಕರಣದ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಅವರಿಗೆ ತೀವ್ರವಾದ ಗಾಯವಾಗುತ್ತೆ. ಅದು ಒಂದು ರೀತಿಯಲ್ಲಿ ಇನ್ಫೆಕ್ಷನ್ ಆಗಿ ಅವರು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸಬೇಕಾಗತ್ತೆ. ಆಗ ಇಡೀ ದೇಶ ಅವರು ಆರೋಗ್ಯವಂತರಾಗಿ ಹೊರಬರಲಿ ಅಂತ ಅವರಿಗಾಗಿ ಪ್ರಾರ್ಥನೆಯನ್ನು ಮಾಡುತ್ತೆ. ಕೊನೆಗೂ ಆ ದೇವರಿಗೆ ಪ್ರಾರ್ಥನೆ ಕೇಳಿ ಅವರು ಗುಣಮುಖರಾಗಿ ಬಂದು ಮತ್ತಷ್ಟು ಯಶಸ್ವಿ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಆದರೆ rajkumar ಅವರಿಗೆ ಅಮಿತಾಭ್ ಬಚ್ಚನ್ ಅವರ ನಡುವಿನ ಸ್ನೇಹಕ್ಕೆ ಎಂಥದ್ದೊಂದು ಬೆಲೆಯನ್ನು ಕೊಟ್ಟಿದ್ರು rajkumar ಅವರು ಅಂದರೆ, ಈ ಕೂಲಿ ಚಿತ್ರದ ಸಂದರ್ಭದಲ್ಲಿ ಅವರಿಗೆ ಈ ರೀತಿಯ ಆರೋಗ್ಯದ ತೊಂದರೆ ಉಂಟಾದಾಗ ಅವರು ಶೀಘ್ರ ಗುಣಮುಖರಾಗಲಿ ಎನ್ನುವ ಕಾರಣಕ್ಕೆ rajkumar ಅವರು ತಿರುಪತಿ ಬೆಟ್ಟವನ್ನು ಕಾಲ್ನಡಿಗೆಯಲ್ಲಿ ಹತ್ತಿ ಬರ್ತಾರೆ. ಜೊತೆಗೆ ನಂಜನಗೂಡಿನಲ್ಲಿ ನಂಜುಂಡೇಶ್ವರನಿಗೆ ಉರುಳು ಸೇವೆಯನ್ನು ಕೂಡ ಮಾಡ್ತಾರೆ. ಇದೆಲ್ಲವೂ ತನ್ನ ಮಿತ್ರ ಪ್ರಾಣಾಪಾಯದಿಂದ ಪಾರಾಗಲಿ ಅಂತ rajkumar ಅವರು ಮಾಡಿದಂಥ ಕಾರ್ಯಗಳು. ಹಾಗಂತ ಅಮಿತಾಬ್ ಅವರು ಯಾವುದೇ ವಿವಾದಗಳಿಂದ ಮುಕ್ತರಾಗಿದ್ದರು ಅಂತ ಅಲ್ಲ. ಯಾಕೆಂದರೆ ಅವರೂ ಕೂಡ ತಮ್ಮ ಚಿತ್ರ ಜೀವನದ ಅವಧಿಯಲ್ಲಿ ಸಾಕಷ್ಟು ತಪ್ಪು ಹೆಜ್ಜೆಗಳನ್ನು ಇಟ್ಟಿದ್ದಾರೆ. ಆ ತಪ್ಪು ಹೆಜ್ಜೆಗಳಿಂದಾಗಿ ಪಾಠಗಳನ್ನು ಕೂಡ ಕಲ್ತಿದ್ದಾರೆ. ಅವರು A B C L Amitabh Bachchan corporation limited ಎನ್ನುವ ಒಂದು ಕಂಪನಿಯನ್ನು ಆರಂಭ ಮಾಡ್ತಾರೆ. ಸಾರ್ವಜನಿಕರಿಂದ ಷೇರುಗಳನ್ನು ಸಂಗ್ರಹ ಮಾಡ್ತಾರೆ. ಜೊತೆಗೆ ಆ ಒಂದು ಸಂಸ್ಥೆಯ ಆಶ್ರಯದಲ್ಲಿ ಬೆಂಗಳೂರಿನಲ್ಲಿ ಒಂದು ವಿಶ್ವಸುಂದರಿ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ. ಆ ಸ್ಪರ್ಧೆಯ ಉದ್ ಉದ್ಘಾಟನೆಗೆ rajkumar ಅವರು ಬರಬೇಕು ಅನ್ನೋದು ಅಮಿತಾಭ್ ಬಚ್ಚನ್ ಅವರ ಆಸೆಯಾಗಿತ್ತು. rajkumar ಅವರಿಗೆ ಈ ವಿಶ್ವಸುಂದರಿ ಸ್ಪರ್ಧೆಗಳ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವರು ಸಹ ಆರಂಭದಲ್ಲಿ ಬರೋದಿಲ್ಲ ಅಂತೇನೂ ಹೇಳಿರಲ್ಲ. ಆದರೆ ಯಾವಾಗ ಈ ಸುದ್ದಿ ವರದಪ್ಪನವರಿಗೆ ಗೊತ್ತಾಗುತ್ತೋ ಅವರು ಹೇಳ್ತಾರೆ, ವಿಶ್ವಸುಂದರಿ ಸ್ಪರ್ಧೆ ಅಂದರೆ ಈ ರೀತಿಯಾಗಿರುತ್ತೆ, ಅಂತರ್ ಸೌಂದರ್ಯಕ್ಕಿಂತ ಹೆಚ್ಚಾಗಿ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡುವಂಥ ಒಂದು ಸ್ಪರ್ಧೆ ಇದು, ಇದರ ಉದ್ಘಾಟನೆಗೆ ನೀನು ಹೋದರೆ ಸರಿ ಹೋಗೋಲ್ಲ ಅಂತ. ಹಾಗಾಗಿ rajkumar ಅವರು ಅಮಿತಾಭ್ ಬಚ್ಚನ್ ಅವರ ಈ ಒಂದು ಆಹ್ವಾನವನ್ನು ಕೂಡ ನಯವಾಗಿಯೇ ತಿರಸ್ಕರಿಸ್ತಾರೆ. ಆ ಒಂದು ಸ್ಪರ್ಧೆಯ ಉದ್ಘಾಟನೆಯಿಂದ ದೂರವೇ ಉಳಿತಾರೆ. ಇದಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅಮಿತಾಭ್ ಬಚ್ಚನ್ ಅವರು ಯಾವ ರೀತಿಯ ವಿವಾದಗಳಲ್ಲಿ ಸಿಲುಕಿಕೊಂಡಿದ್ದರು, ನಾಯಕಿ ನಟಿಯರ ಜೊತೆಯಲ್ಲಿ ಅವರಿಗೂ ಕೂಡ ಒಡನಾಟವಿದೆ ಎನ್ನುವ ರೀತಿಯಲ್ಲಿ ಒಂದಿಷ್ಟು ಗಾಸಿಪ್ ಇತ್ತು. ಅದೆಲ್ಲದರ ವಿವರಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಮಸ್ಕಾರ.